ಆಗಮನವಾಗ್ತಾರೆ. ಮಾಸ್ಟರ್ ಮಾಡುವ ವರದಿಯಲ್ಲಿ ತೊಡಗಿರತಕ್ಕಂಥ ತಂಡದ ಜೂನಿಯರ್ ಆಟಗಾರರು ಗವರ್ಮೆಂಟ್ ಕಾಲೇಜ್ ಹೈಸ್ಕೂಲ್ ಅಳಿಯೂರು. ಯಾವುದೇ ಸಹಾಯ ಬೇಕಾಗಿದ್ದಲ್ಲಿ ತಮ್ಮನ್ನ ಸಂಪರ್ಕಿಸಬಹುದು ಅನ್ನುವ ಮಾಹಿತಿ ಅವರನ್ನ ಕೊಟ್ಟಿದ್ದಾರೆ. ಖಂಡಿತವಾಗಿ ವಿದ್ಯಾರ್ಥಿಗಳಿಗೆ ಸಹಕಾರ ಕೊಡಬೇಕು, ಪ್ರೋತ್ಸಾಹ ಕೊಡುವಂತ ಒಂದು ದೊಡ್ಡ ಹೃದಯ ಶ್ರೀಮಂತಿಕೆ, ಸರಳತೆ ಉಳ್ಳಂತ ವ್ಯಕ್ತಿತ್ವ. So thank you so much. ಒಂದು ದೊಡ್ಡ ಚಪ್ಪಾಳೆ ಮಾತಾಡಲ್ಲ. Thank you sir, thank you so much.
Sir. ಎಲ್ಲ ಅತಿಥಿಗಳು ವೇದಿಕೆಗೆ ಬರಬೇಕು. ದಯಮಾಡಿ ಹರಿಪ್ರಸಾದ್ ಶೆಟ್ಟರು ಹಾಗೆಯೇ ತಾವಾಗಿದ್ದಂಥ ಎಲ್ಲ ಅತಿಥಿಗಳನ್ನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಸರ್, ದಯವಿಟ್ಟು ನಾವು ಈವರೆಗೆ ಆದಂತಹ ಪಂದ್ಯಗಳ ಬಹುಮಾನ ವಿತರಣೆಯನ್ನು ಆರಂಭಿಸೋಣ. ಎಲ್ಲ ಅತಿಥಿಗಳು, ಮನೆ ಹರೀಶ್ ಶೆಟ್ಟರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆಯೇ ನಾಗರಾಜ್ ಶೆಟ್ಟರು ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂತಹ ಸುರೇಂದ್ರ ಭಟ್ ತಾವು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಜಗದೀಶ್ ಕೋಟೆ ಅಂತ ದೊಡ್ಡಪು, ಈ ಭಾಗದ ಪಂಚಾಯತ್ ಸದಸ್ಯರು, ತಾವು ವೇದಿಕೆಗೆ ಆಗಮಿಸಬೇಕಾಗಿ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೊದಲ ಅವಧಿ ಆರಂಭ ಆಗಿದೆ. ಪಂದ್ಯದಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಂಡವ
ನವೀನ್ ಪುತ್ರನ್ ಸರ್, ಸರ್ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮೂಡುಬಿದಿರೆ ತಾಲೂಕು ಇಲ್ಲಿನ ದೈಹಿಕ ಶಿಕ್ಷಣ ಶಿಕ್ಷಕರ ಪರೀಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀಯುತ ನವೀನ್ ಪುತ್ರನ್ ಸರ್ ವೇದಿಕೆಗೆ ಬರಬೇಕು. ಹಾಗೆಯೇ ನಮ್ಮ ಹಿರಿಯರಾದಂತಹ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ನಮ್ಮ ಮಾರ್ಗದರ್ಶಕರಾದಂತಹ ಅಂಬುರಿ ಸರ್ ತಾವು ವೇದಿಕೆಗೆ ತಮ್ಮನ್ನು ಬರಮಾಡಿಕೊಳ್ತಾ ಇದ್ದೇವೆ. ಸುಧಾಕರ್ ಸಾಲಿಯನ್ ಸರ್, ಸುಧಾಕರ್ ಸಾಲಿಯನ್ ಸರ್ ನಮ್ಮ ಗ್ರೇಡ್ 2 ಇದರ ವಿನಿಫ್ರೆಡ್ ಮೇಡಮ್ ಬನ್ನಿ ವೇದಿಕೆಗೆ ತಮ್ಮನ್ನು ಬರಮಾಡಿಕೊಳ್ತಾ ಇದ್ದೇನೆ. ಸುಧಾಕರ್ ಸಾಲಿಯನ್ ಸರ್ ತಾವು ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೊದಲಾಗಿ under 14 girls best raider Preethi Neerkere ಇವಳು ವೇದಿಕೆಗೆ ಬಂದು ತನ್ನ ಬಹುಮಾನವನ್ನು ಸ್ವೀಕಾರ ಮಾಡಬೇಕು. Preethi Neerkere, under 14 girls best raider. Under 14 girls Preethi Neerkere. ಮುಂದಕ್ಕೆ ಬೆಸ್ಟ್ ಆಲ್ರೌಂಡರ್ ಪೂಜಾ ಕಡಂದಲೆ. ಬಹುಮಾನವನ್ನು ಹರಿಪ್ರಸಾದ್ ಶೆಟ್ಟಿ ಮುಂಡ್ರದಗುತ್ತು ಇವರು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು. ಪ್ರೀತಿ ಬೆಸ್ಟ್ ರೈಡರ್ ನೀರ್ಕೆರೆ. ಮುಂದಕ್ಕೆ under 14 best allrounder Pooja Kadandale. ಈ ಬಹುಮಾನವನ್ನು ನಮ್ಮ ನವೀನ್ ಅಂಬೂರಿ ಸರ್ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಬೆಸ್ಟ್ ಕ್ಯಾಶರ್ ಹರ್ಷಿಕಾ ಕಡಂದಲೆ. ಈ ಬಹುಮಾನವನ್ನು ಹರೀಶ್ ಶೆಟ್ಟಿ ಹೊಯ್ಗೆ ಮನೆ ನೀಡಿ ಇವರನ್ನು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಂಡರ್ 14 ಪ್ರಥಮ ಬಹುಮಾನ ಇಂದಿನ ಚಾಂಪಿಯನ್ SSS Kadandale, Shri Subrahmanya Swamy high school Kadandale. ಎಲ್ಲ ಹುಡುಗಿಯರು ಬಂದು ಬಹುಮಾನ ಸ್ವೀಕಾರ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ಬಹುಮಾನವನ್ನು SLV ಮುಖ್ಯಸ್ಥರಾದ ದಿವಾಕರ್ ದಾಸ್ ನೇರವಾಗಿ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇದರ ಜೊತೆಗೆ ಎಲ್ಲ ಮುಂದಕ್ಕೆ ಅಂಡರ್ 17 ಬಾಯ್ಸ್ ಬೆಸ್ಟ್ ರೈಡರ್ ಈ ಟೀಮಿನ ಮಾಲಕರು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಆಯುಷ್ ಆಳ್ವಾಸ್, ಆಯುಷ್ ಆಳ್ವಾಸ್. ಆದಷ್ಟು ಬೇಗ ವಿದ್ಯಾರ್ಥಿಗಳು ಬಂದು ಬಹುಮಾನ ಸ್ವೀಕಾರ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಬೆಸ್ಟ್ ಆಲ್ರೌಂಡರ್ ಕರೆಯಪ್ಪ ಕಡಂದಲೆ. ಆದಷ್ಟು ಬೇಗ ಬಂದು ಈ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕೇಳಿಕೊಳ್ಳುತ್ತೇನೆ. ಬೆಸ್ಟ್ ಕ್ಯಾಚರ್ ಗೋವಿಂದ ಆಳ್ವಾಸ್.
ಆಡಳಿತ ಮಂಡಳಿಯ ಸದಸ್ಯರಾಗಿರುವಂತಹ ನಮ್ಮ ಮಾರ್ಗದರ್ಶಕರಾದಂತಹ ಶ್ರೀಯುತ ವೆಂಕಟೇಶ್ ಭಟ್ ಸರ್ ತಾವು ಕೂಡ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ.
Alva's English medium school ಎಲ್ಲಾ ಮಕ್ಕಳು ಬಂದು ಬಹುಮಾನವನ್ನು ಸ್ವೀಕಾರ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೊತೆಗೆ ಅವರ ದೈಹಿಕ ಶಿಕ್ಷಕರು ಈ ಬಹುಮಾನವನ್ನು ದಿವಾಕರ್ ದಾಸ್ ನೇರ್ಲಾಜೆ ಇವರು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಕ್ಕಳು ದಯವಿಟ್ಟು ಕೋರ್ಟಿಂದ ಹೊರಗೆ ಹೋಗಿ. ಈಗ ಯಾವುದೇ ರೀತಿಯ ಫೋಟೋಸ್ ಬೇಡ, ಕೋರ್ಟಿಂದ ಮೊದಲು ಹೊರಗೆ ಹೋಗಿ. ಈಗ ಯಾವುದೇ ರೀತಿಯ.
ಫೋಟೋಸ್ ಏನು ಬೇಡ. ಹಾಗೆ ಇದರ ಬೆಸ್ಟ್ ಆಲ್ರೌಂಡರ್ ಆಗಿ ಸುಪ್ರೀತಾ ಕಲ್ಲಬೆಟ್ಟು, ಸುಪ್ರೀತಾ ಕಲ್ಲಬೆಟ್ಟು ಬೆಸ್ಟ್ ಆಲ್ರೌಂಡರ್ ಆಗಿದ್ದಾಳೆ. ಇವಳಿಗೆ ನಮ್ಮ ಪಂಚಾಯತ್ ಸದಸ್ಯರಾದ ಸತೀಶ್ ತೊಂದರ್ಪ ಅವರು ಈ ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇವೆ ನಾವು. ಮುಂದಿನ ಬಹುಮಾನಗಳನ್ನು ಅಂಡರ್ 14 ಮ್ಯಾಚ್ ನಂತರ ನೀಡಲಾಗುವುದು. ಎಲ್ಲರಿಗೂ ನಮ್ಮ ಮುಖ್ಯೋಪಾಧ್ಯಾಯರಾದ ದಿನಕರ್ ಸರ್ ಇವರು ನಾಗರಾಜ್ ಶೆಟ್ಟರಿಗೆ ಮತ್ತು ಹರೀಶ್ ಶೆಟ್ಟರಿಗೆ ಶಾಲು ಮತ್ತು ಮೊಮೆಂಟೊ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆತ್ಮೀಯ ಬಂಧುಗಳೇ, ಇವತ್ತಿನ ನಮ್ಮ ತಾಲೂಕು ಮಟ್ಟದ ಕಬಡ್ಡಿ ಪಂದ್ಯಾಟಕ್ಕೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ, ಪೂರ್ವ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಸತೀಶ್ ಗೌಡ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಹಳೆ ಸಂಘದ ಪರವಾಗಿ ಮತ್ತು ಎಲ್ಲ ಬಂಧುಗಳ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾರೆ. ಶ್ರೀಯುತ ಸತೀಶ್ ಗೌಡರು ವೇದಿಕೆ ಒಂದು ಗೌರವದ ಶ್ರೀ ಸತೀಶ್ ಗೌಡವರಿಗೆ ಗೌರವದ ಹೂಗುಚ್ಛವನ್ನು ನೀಡಿ ದಿನಕರ್ ಕುಂಬಾಶಿ ಅವರು ಗೌರವಿಸಬೇಕಂತ ಮಾಡಿ ಸತೀಶ್ ಗೌಡವರಿಗೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಪೂರ್ವ ಅಧ್ಯಕ್ಷರು, 2004ರ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ನಮ್ಮ ಸಂಸ್ಥೆಯನ್ನು ಮುನ್ನಡೆಸಿರುವವರು ಶ್ರೀ ಸತೀಶ್ ಗೌಡರು. ಧನ್ಯವಾದಗಳು ಸರ್.
ನಮ್ಮೊಂದಿಗೆ ಇದ್ದಾರೆ ಶ್ರೀಯುತ ಸತ್ಯನಾರಾಯಣ ಭಟ್ ಬಡಗಬೆಟ್ಟು ಅವರು ವೇದಿಕೆ ಬಂದು ನಮ್ಮ ಗೌರವದ ಹೂವನ್ನು ಪಡಿಬೇಕು ವಿನಂತಿಯನ್ನು ಮಾಡ್ಕೊತಾರೆ ದಿನಕರ ಕಬಡ್ಡಿ ಸಲುವಾಗಿಂದ. ಶ್ರೀಯುತ ಸತ್ಯನಾರಾಯಣ ಭಟ್ ಅವರು ವೇದಿಕೆ ಬಂದು ಗೌರವದ ಹೂಗುಚ್ಛವನ್ನು ಪಡಿಬೇಕು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ವಿದ್ಯಾಸಂಸ್ಥೆಗೆ ಯಾವತ್ತೂ ಸಂಪೂರ್ಣ ಸಹಕಾರ ಮಾಡ್ತಿರುವ ಶ್ರೀಯುತ ಸತ್ಯನಾರಾಯಣ ಭಟ್ ಅವರು ಬಡಗಬೆಟ್ಟು ಅವರಿಗೆ ಗೌರವದ ಹೂಗುಚ್ಛವನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಧನ್ಯವಾದಗಳು ಸತ್ಯನಾರಾಯಣ ಭಟ್ ಅವರೇ.
ಬಸ್ಸಲ್ಲಿ ಹೋಗುವ ಮಕ್ಕಳಿಗೆ ಮೂಡಬಿದಿರೆಗೆ 7 ಗಂಟೆಗೆ ಲಾಸ್ಟ್ ಬಸ್. ಗಮನಿಸಿ, ಹೋಗುವವರು ಹೋಗಬೇಕು. 7 ಗಂಟೆಗೆ ನಮ್ಮ ಶಾಲೆಯ ಮಕ್ಕಳು 7 ಗಂಟೆಗೆ ಕೊನೆಯ ಬಸ್ಸು ಮೂಡಬಿದಿರೆಗೆ. ನಮ್ಮ ಶಾಲೆಯ ಮಕ್ಕಳು ಹೋಗುವವರು ಹೋಗ್ಬೇಕು ಬಸ್ಸಲ್ಲಿ. ನೀವು ನಿಮ್ಮ ಪೇರೆಂಟ್ಸ್ ಯಾರಾದರೂ ವೆಹಿಕಲ್ ಮಾಡಿಕೊಂಡಿದ್ರೆ ನಿಂತುಕೊಳ್ಳಿ ಮ್ಯಾಚ್ ಆಗುವವರೆಗೆ.